Sir, ನಮ್ಮ ಹೆಸರು ಚೇತನ್ ಅಂತ. ನಾವು ಈ ಗ್ಲಾಸ್ ಓನರ್ ಕಾರ್ತಿ ಅಂತ ಅವ್ರ ತಮ್ಮ. ನಮ್ಮದು ಮೇಳಾಪುರ, ಶ್ರೀರಂಗಪಟ್ಟಣ ತಾಲೂಕು, ಮಂಡ್ಯ ಡಿಸ್ಟಿಕ್ಕು. ನಮ್ಮ ಹತ್ರ ಮೊದಲು ಸುಲ್ತಾನ್ ಅಂತ ಓರಿ ಇತ್ತು, ಅದು ತೀರ್ಕಂತು ಕಾರಣಾಂತರದಿಂದ. ಮತ್ತು ಇದು ಗ್ಲಾಸ್ ತಗೊಳ್ಬೇಕಂದ್ರೆ ಉದ್ದೇಶ, ನಮ್ಮ ಹತ್ರ ರಾಹುಲ್ಯ ಮತ್ತು ಸುಲ್ತಾನ್ ಅಂತ ಮುಂಚೆನೇ ಇತ್ತು. ತೀರೋಗ್ಬಿಡ್ತದೆ ಅಂತ ಹೇಳಿದ್ನಲ್ಲ, ಅದು ಮುಂಚೆನೇ ಇತ್ತು. ಅದು ಗ್ಲಾಸು ಮತ್ತು ಸುಲ್ತಾನು ಎರಡೂ ಬಲ್ಗೋಲಾಗಿದ್ದು, ಅದರಿಂದ ನಮಗೆ ಎಡಕ್ಕೆ ಹೋಗೋಂತ ಎತ್ತಬೇಕಾಗಿತ್ತು. ಅದರಿಂದ ನಾವೇನು ಮಾಡ್ದೋ, ಮಹಾರಾಷ್ಟ್ರದಲ್ಲಿ ನಮಗೆ ಮನ್ಸು ಕೊಪ್ಪಿದಂಥ ಎತ್ತು ನೋಡಿ ಇಲ್ಲಿ ಬಂದರೆ ನಮಗೆ ನಮ್ಮ ಎತ್ತಿನ ಜೊತೆಗೆ ಹೋಗುತ್ತೆ ಅನ್ನೋ ಕೆಪಾಸಿಟಿ ಮೇಲೆ ಗ್ಲಾಸ್ನ ತಗೊಂಡು ಬಂದು ತಗೊಬಂದು ಮೊದಲನೇ ಪ್ರೈಸು ಇದರಾಗೆ ಏನು ಗೆಳೆಯ ಜೊತೆ ಹಾಕಿ ಮಳ್ಳು ಮಾಮೂಲಿ ಪಾಯಿಂಟ್ ಗಾಡಿಯಾಗೆ ಸೆಕೆಂಡ್ ಪ್ಲೇಸ್ ಮಾಡ್ದು. ಹಾಕಿದ ಮೊದಲನೇ ರೈಸೆ ಗ್ಲಾಸು. ಮತ್ತು ಅದಾದ ಮೂರು ದಿನಕ್ಕೆ ಅಜ್ಜಂಪುರದಾಗೆ ಗ್ಲಾಸು ಸುಲ್ತಾನ್ ಎತ್ತು ಮಡಗಿ ಹಾಕಿ ಜೊತೆ ಹಾಕಿ, ನಮ್ಮದೇ ಇತ್ತು ಬಲ್ಗೋಲ್ ಇತ್ತು ಇತ್ತಲ್ಲ ಗ್ಲಾಸ್ ಅಂದ್ಬಿಟ್ಟು ಜೊತೆಗೆ ಹಾಕ್ತು. ಹಾಕೋದ್ಮೇಲೆ ಹಾಕಿದ ಕಣನೇ ಫಸ್ಟ್ ಪ್ರೈಸ್ ಹೊಡೆದು. ಮತ್ತು ಅದಾದ ಒಂದು ವಾರಕ್ಕೆ ಇಲ್ಲಿ ಅರುಣಳ್ಳಿ ತೋಪ್ ಅಂತ ಇತ್ತು, ಅಲ್ಲಿ ತರ್ಡ್ ಪ್ಲೇಸ್ ಮಾಡ್ದು. ಮತ್ತು ಸುಮಾರು ಪ್ಲೇಸ್ ಮಾಡಿದ್ದೀವಿ, ಪ್ಲೇಸ್ಗಳು ಎಲ್ಲೆಲ್ಲಿ ಮಾಡಿದ್ದೀವಿ ಅಂತ ಗೊತ್ತಿಲ್ಲ. ಮತ್ತು ಈಗ ರೀಸೆಂಟಾಗಿ ಅಕ್ಟೋಬರಲ್ಲಿ ಇಪ್ಪತ್ತೈದನೇ ತಾರೀಕು ಮುಗುಳುವಳ್ಳಿ ರೇಸಾಗೆ T V S Radeon bike first prize ಹೊಡೆದಿದ್ದೀವಿ. ಮತ್ತು ಅದಾದಮೇಲೆ ಎಲ್ಲೂ ರೈಸ್ಗೆ ಹಾಕಿಲ್ಲ, ಈ ರೈಸಿಗೆ ಬಂದಿದ್ದೀವಿ.
ನವಲೂರ್ ಕರ ಅಂತ ಕಸಿ, ಒಂದು ಕಸಿ ಒಂದು ಗೂಳಿ, ಅದಕ್ಕೆ ಅದರಲ್ಲಿ ಫಸ್ಟ್ ಹೊಡೆದಿದ್ದೀವಿ.
ನವಲೂರು ಕರ ಅಂತ ಹಾಕಿ ಅದ್ರ ಜೊತೆಗೆ ಕಸಿ ರೈಸ್ ಮಾಡಿ ಗೂಳಿ ರೈಸ್ ರೆಸ್ಟ್ ಮಾಡಿದ್ದೀವಿ. ಮತ್ತು ಇದು ನಾವು ಫುಲ್ಲು ಸಾಧುವಾದಂಥ ಇತ್ತು, ಇನ್ನೊಂದು ಎತ್ತಿನ ಥರ ರಾಶು ಆಗೋದು ಅದು ಇದು ಏನಿಲ್ಲ, ಸಿಂಪಲಾಗಿ ನಿಂತೈತೆ. ಮತ್ತು ಈ ಎತ್ತು ನಮ್ಮ ಈ ಅಣ್ಣ ಅವ್ರದ್ದು, ಅವರು ಗುರುದಾರಳ್ಳಿ ಅಂತ ಊರು ಮಂಡ್ಯ ಹತ್ರ. ಇದನ್ನೇನಪ್ಪ ಅಂದರೆ ಇದು ಅದು ಜೊತೇಲಿ ಇರಲಿ ಅಂತ ತಂದವ್ರೆ. ಅವರು ಮೊದಲು ಗಜ ಕಡ್ಜ ಅಂತ ಸಾಕಿದ್ರು, ಅದು ಕರ್ನಾಟಕದಿಂದ ಮಾರಿದ್ರು, ಅದು ಒಳ್ಳೆಯ ನೇಮಲ್ಲಿ ಇದ್ದಿದ್ದ ಹೆಸರು. ಅದಕ್ಕೋಸ್ಕರ ಇದನ್ನು ಮಿನಿ ಕಡ್ಜ ಅಂತ ಹೆಸರು ಮಾಡಿದ್ದಾರೆ. ಇದನ್ನು ಕ ಸಹ ಹೋದ ತಿಂಗಳು ಎಷ್ಟನೇ ತಾರೀಕಣ್ಣ, ಆರನೇ ತಾರೀಕಲ್ಲಿ ಸ್ಪ್ಲೆಂಡರ್ ಪ್ಲಸ್ ಬೈಕ್ನ ತಂದಾಗಿಸ್ಕೊಂಡಿದೆ ಸಾ ಸಿಪಾಯಿ ಮತ್ತು ಇದು ಬೇಲೂರಲ್ಲಿ. ಅದಕ್ಕೋಸ್ಕರ ಮತ್ತು ಇದನ್ನು ಹಾಕಿ ಮೊದ್ ಮುಂಚೆನೇ ಅರುಣಹಳ್ಳಿ ತೋಪಲ್ಲೇ ಇನ್ನೊಂದು ದಿನ ಒಂದು ಸಲ ಫಸ್ಟ್ ಪ್ರೈಸ್ ಹೊಡೆದಿದ್ದೀವಿ. ಈಗ ಅದೇ ಕಾರಣದಿಂದ ಹಾಕಿದ್ದೀವಲ್ಲ ಅನ್ನೋ ಉದ್ದೇಶದಿಂದ ಇಲ್ಲಿ ಬೆಂಗಳೂರು ರೈಸಿಗೆ ಹಾಕಿದ್ದೀವಿ.
ಅಲ್ಲಿ ಫಸ್ಟ್ ಹೊಡೆದಿದ್ದೀವಲ್ಲ, ಆ ಕೆಪಾಸಿಟಿ ಮೇಲೆ ಇಲ್ಲಿ ಹಾಕ ಬಂದಿದ್ದೀವಿ.
ಆ ಕೆಪಾಸಿಟಿ ಮೇಲೆ ಬೆ ಬ ಇಲ್ಲಿ ಹಾಕಿ ಬೆಂಗಳೂರು ರೈಸ್ಗೆ ಹಾಕೊಂಬಂದಿದ್ದೀವಿ.
ಭರವಸೆ
ಮತ್ತು ನಮ್ಮ ಗ್ಲಾಸ್ ಎತ್ತೇನಪ್ಪ ಅಂದರೆ ಎರಡೂ ಕೋಲುಗೆ ಒಂದೇ ಸಮಬಲದ ಸಮಬಲ ಸ್ಪೀಡಾಗಿ ಓಡುತ್ತೆ.
ಸ್ಪೀಡ್
ಯಾವುದೇ ಎಡದ ಕೋಲ್ಗೆ ಹಾಕ್ಬೋದು, ಬಲದ ಕೋಲ್ಗೆ ಹಾಕ್ಬೋದು, ಯಾವುದೇ ರೀತಿ ತೊಂದರೆ ಆಗಲ್ಲ, ಗೊತ್ತಿಲ್ಲ, ಒಂದೇ ಸಮಕ್ಕೆ ಹೋಗುತ್ತೆ.
ಪಕ್ಕದ್ದು ಬರುತ್ತೋ ಬಿಡುತ್ತೋ ಗೊತ್ತಿಲ್ಲ, ಒಂದೇ ಟ್ರ್ಯಾಕ್ ಲೈನ್ ಮಾಡಬೇಕು.
ಅದಕ್ಕೋಸ್ಕರ
ಇವತ್ತು ಇವತ್ತಿಗೆ ಇವೆರಡು ಒಳ್ಳೆ ಸ್ಪೀಡ್ ಮಾಡ್ತವೆ.
ಸ್ಪೀಡ್ ಮಾಡ್ತಾವೆ.
ಇವತ್ತು ಫಸ್ಟ್ ಪ್ರೈಸ್ ಹೊಡಿತೀವಿ ಅಂತ ಒಂದು ಕೆಪಾಸಿಟಿ ಮೇಲೆ ಇದ್ದೀವಿ, ಹೊಡೆದೇ ಹೊಡಿತೀವಿ.
ಮತ್ತು ಇದನ್ನು ಸುಮಾರು ಜನ ಬೇಡ್ತವ್ರೆ, ನಾವು ಯಾರಿಗೂ ಕೊಟ್ಟಿಲ್ಲ. ಅದಕ್ಕೋಸ್ಕರ ನಾವು ಇದೇನಪ್ಪ ಅಂದರೆ ನಮ್ಮ ಮನೇಲಿ ಇರೋ ತನಕನೂ ನಮ್ಮ ಮನೇಲೇ ಮಡಿಕೋಬೇಕು ಅನ್ನೋ ಉದ್ದೇಶ ನಮ್ಮದು.
ಗ್ಲಾಸ್ ವಿಶೇಷತೆ ಏನಿದೆ?
ನಮ್ಮದು ಗ್ಲಾಸ್ ವಿಶೇಷತೆ ಅಂದರೆ ನಾವು ಒಂಥರ ಇದು ಹೆಂಗೆ ಅಂದರೆ ಹಸ್ಮೊಗ ಇದ್ದಂಗೆ.
ಅದೊಂಥರ ಕ್ರೇಜ್ ಸರ್ ಅದು ನಮ್ಮ ಹತ್ರ ಒಂಥರ.
ಈಗ ಬಡವರು ಮಕ್ಕಳು ಹೆಂಗೆ ಐತಾರೆ, ಏನು ತಿಂದೆ ಹಸ್ಕ ಇದ್ರು ಆ ಥರ ಇದು ನಾವು ಏನು ಹಾಕ್ತಾ ಇದ್ರು ಒಂದು ಕೆಪಾಸಿಟಿಯಾಗಿ ಓಡ್ತೀನಿ ಅನ್ನೋ ತಾಕತ್ತೈತೆ ಅದಕ್ಕೆ. ಆ ಪಿಜ್ಜಾ ಬರ್ಗರ್ ತಿಂದವರೆಲ್ಲ ಕೆಲಸ ಮಾಡಲ್ಲ, ಆ ಥರ ಇದು. ಹಳ್ಳಿ ಮೇವು ತಿನ್ಕೊಂಡು ನ್ಯಾಚುರಲ್ ಫಿಟ್ನೆಸ್ ಕಾಯ್ಕೊಂಡು
ಪಿಜ್ಜಾ ಬರ್ಗರ್ ತಿನ್ಕೊಂಡು ಗದ್ದೆ ಕೆಲಸ ಮಾಡೋಕ್ಕಾಗಲ್ಲ ಅಂತ.
ಹಾಂ,
ರಾಗಿ ಮುದ್ದೆ ತಿನ್ಕೊಂಡು ಕೆಲಸ ಮಾಡ್ತಾರೆ ಅನ್ನೋ ರೀತಿ ಇದು ರಾಗಿ ಮುದ್ದೆ ತಿನ್ಕೊಂಡು ನಮ್ಮ ಪರಿಸ್ಥಿತಿಲಿ ತಕ್ಕ ಮಟ್ಟಿಗಿದೆ. ಹ್ಞೂ
ಈ ಗ್ಲಾಸ್ ಕೊಡ್ಸಿದ್ಯಾರು ನಿಮಗೆ?
ನಮಗೆ ಗ್ಲಾಸ್ ಕೊಡ್ಸಿದ್ದು ಚಿಕ್ಕಮಂಗ್ಳೂರು ಪುನಿಯಣ್ಣ ಅಂತ. ಅವರು ಮಹಾರಾಷ್ಟ್ರ ಸೈಡಲ್ಲೆಲ್ಲ ಅವ್ರದ್ದೇ ಆದಂಥ ನೇಮ್ ಇದೆ. ಅವರು ಬರೀ ಎತ್ಕೊಳ್ಳ ನಮ್ಮ ಸುತ್ತಿಗೆಲ್ಲ ತಗೊಡ್ತಾ ಇರ್ತಾರೆ ಅವಾಗ ಅವಾಗ, ಬೇಜಾನ್ ಎತ್ತು ತಗೊಡ್ತಾರೆ. ಅವ್ರು ತಗೊಟ್ಟಿದ್ದು. ನಾವು ಮುಂಚೆ ನಮ್ಮ ಸುಲ್ತಾನ್ ಎತ್ತಿತ್ತು, ಅದನ್ನು ತಗೊಂಡು ಬರೋಕ್ಕೆ ಹೋದಾಗ ಇದನ್ನ ನೋಡಿದ್ದು, ಇದು ನಮ್ಮ ಎತ್ತಿನ ಜೊತೆಗೆ ಆಗ್ತದೆ, ಬಂದಾಗ ಹೊಡಿಬೋದು ಎಡಕ್ಕಾಕಿ ಅಂತ ಕೆಪಾಸಿಟಿ ಮೇಲೆ ಇದನ್ನು ನೋಡಿ ತಗೊಂಡು ಬಂದು.
ಎಷ್ಟು ಕೊಡ್ತಂದ್ರಿ ನೀವು?
ಇದು ಅಲ್ಲಿ ನಮಗಾಗಿದ್ದು ಒಂದು ಲಕ್ಷದ ಆರುನೂರು ರೂಪಾಯಿ ಕ್ಯಾಶು. ಇಲ್ಲಿಗೆ ತಂದರೆ ಅಂತ ಒಂದು ಒಂದೂವರೆ ಬಿದ್ದಿತ್ತು ಖರ್ಚು, ಆಟೋ ಬಾಡಿಗೆ, ಅಲ್ಲಿ ಅವ್ರಿಗೆ ದಳ್ಳಾಳಿ ದುಡ್ಡು ಅವ್ರಿಗೆಲ್ಲ ಸೇರಿ ಎಲ್ಲ ಅಷ್ಟಾಗಿತ್ತು.
ಎಲ್ಲ ಟೋಟಲ್ ಖರ್ಚು
ಈಗ ಯಾವ ಅಲ್ಲಲ್ಲಿದೆ?
ಇದು ಕಡೆಯಲ್ಲಿದೆ. ಹಾಂ, ಕಡೆಯಲ್ಲಿ
ಕಡೆ ಅಲ್ಲಲ್ಲಿದೆ ಈಗ. ಓಕೆ ಓಕೆ. ಇದರ ಆಟ ಲೈಟ್ ಬೆಳಕಲ್ಲಿ ಯಾವ ರೀತಿ ಇರುತ್ತೆ?
ಸರ್. ಎಲ್ಲ ಟೈಮು ಒಂದೇ ಸ್ಪೀಡು,
ಇದು ಲೈಟ್ ಬೆಳಕು ಬೆಳಕು ಹಾಂ ಏನಿಲ್ಲ, ಗಾಡಿ ಕಟ್ಟಿದ್ರ ಹೊಡೀರಿ ನಾನು ಒಯ್ತೀನಿ ಅಷ್ಟೇ, ಮುಗೀತು.
ಪಕ್ಕದ ಬರ್ಬೇಕಷ್ಟೇ.
ನಾನು ನನಗೆ ಪಕ್ಕದ ಎತ್ತು ಬಂದರೆ ನಾನು ಯಾವತ್ತೂ ಸೋತಿ ನಾನು ಮನೆಗೆ ಹೋಗಿನಿ ಅನ್ನೋ ಹಿಸ್ಟ್ರಿನೇ ಇಲ್ಲ ರೈಸಲ್ಲಿ. ಆ ಥರ
ರೇಸ್ಗೆ ಹೋಗಿ ರಿಟರ್ನ್ ಬಂದಿರೋ ಇಷ್ಟ ಇಲ್ಲ, ಪ್ರೈಸ್ ಮಾಡ್ಕೊಂಡೇ ಬಂದಿರೋದು.
ಹಿಸ್ಟ್ರಿ ಇಲ್ಲ. ರೈಸ್ಗೆ ಹೋಗಿ ನಾವು ಸೋತಿ ವಾಪಸ್ ಮನೆಗೆ ಅಂತ ಬಂದಿಲ್ಲ. ಬಂದಿದ್ರೆ ಅಮ್ಮಮ್ಮ ಒಂದು ಐದರಿಂದ ಆರು ರೈಸ್ ವಾಪಸ್ ಬಂದಿರ್ಬೋದು, ಜೊತೆಗೆ ಹೋಗ್ದರೆ ಎತ್ತು ವಾಪಸ್ ಬಂದು. ಅದು ಬಿಟ್ಟರೆ ಇನ್ನು ಎಲ್ಲೂ ನಾವು ವಾಪಸ್ ಬಂದಿಲ್ಲ. ನಾವು ಹೆಚ್ಚು ಕಡಿಮೆ ಈಗ ಒಂದು ಮೂವತ್ತು ಪ್ರೈಸ್ ಹತ್ತತ್ರ ಮಾಡಿದ್ದೀವಿ.
ಗ್ಲಾಸ್ ಅಂತ ಕೇಳಿದ್ರೇ ಜನಗಳೇ ಹೇಳ್ತಾರೆ ಅದು ಹೆಂಗೆ ಅಂತ.
ಚಿಕ್ಕಮಂಗ್ಳೂರು, ಮಂಡ್ಯ, ಹಾಸನ ಆ ಕಡೆ ಸುತ್ತಲೇ ಗ್ಲಾಸ್ ಅಂದ್ರೆ ಕ್ರೇಜು. ಸುಮಾರು ಜನ ಫ್ಯಾನ್ಸ್ ಇದ್ದಾರೆ ಅದಕ್ಕೆ ಆದಂಥ ಫ್ಯಾನ್ಸ್.
ಯಾಕೆ ಇದು ಗ್ಲಾಸೆ ಅಂತ ಬಂದಿದೆ ಹೆಸರು?
ಗ್ಲಾಸ್ ಅಂದರೆ ಇದನ್ನ ಹಳೆ ಓನರ್ ಮಹಾರಾಷ್ಟ್ರದವರು ಅದೇ ರೀತಿ ಹೆಸರಿಟ್ಟಿದ್ರು.
ಅವರು
ನಾವು ಎತ್ತನ ಚೇಂಜ್ ಮಾಡ್ಬೋದು ನೇಮ್ನ, ಇಲ್ಲೂ ಅದೇ ಇರಲಿ ಅನ್ನೋ ಕಾರಣಕ್ಕೋಸ್ಕರ ನೇಮ್ ಉಳಿಸಿದ್ವಿ ಅದನ್ನು.
ಇದ್ರ ಅಭಿಮಾನಿಗಳೆಲ್ಲ ಎಲ್ಲೆಲ್ಲಿದ್ದಾರೆ?
ಈ ಕರ್ನಾಟಕದೆಲ್ಲ ಇದ್ದಾರೆ,
ಹೇಳ್ತಾ ಇಲ್ವಾ, ಈಗ ರೇಸಸ್ ಎಲ್ಲೆಲ್ಲಿ ನಡೀತದೆ ಎಲ್ಲ ಕಡೆನೂ ಅಭಿಮಾನಿಗಳು, ಆಂಧ್ರ ಎಲ್ಲ ಕಡೆನೂ ಇದ್ದಾರೆ,
ತಮಿಳ್ನಾಡು, ಮಹಾರಾಷ್ಟ್ರ,
ನೀವೆಲ್ಲೇ ಕಣಕ್ಕೆ ಹೋದ್ರು ಅವ್ರು ಬರ್ತಿರ್ತಾರೆ ಅಭಿಮಾನಿಗಳು ನೋಡೋಕ್ಕೆ, ಬಂದು ಫೋಟೋ ಎಲ್ಲ ತೆಗೆಸ್ಕೊಳ್ತಿರ್ತಾರೆ ಅವ್ರ ಜೊತೆ.
ಬರ್ತಿರ್ತಾರೆ ಬರ್ತಿರ್ತಾರೆ ಆಲ್ಮೋಸ್ಟ್ ಬರ್ತಿರ್ತಾರೆ. ನೀವು ಆಲ್ಮೋಸ್ಟ್ ಈಗ ರೇಸಲ್ಲಿ ಹೋಗಿ ಬ್ಲ್ಯಾಕ್ ಗ್ಲಾಸ್ ಅಂತ ಕೇಳಿದ್ರೆ ಯಾರು ಹೇಳ್ತಾರೆ,
ಆಂಧ್ರದಲ್ಲಿ ಶಿವುಡು ಅಂತ ಒಂದು ಎತ್ತೈತೆ, ಆ ಎತ್ಗೂ ಕೇಳ್ತಾವ್ರೆ ರೇಸ್ಗೆ ಹಾಕೋಕ್ಕೆ, ಕೊಡಿ ನಮಗೆ ಒಂದೇ ಒಂದು ಕಣ ಕೊಡಿ, ನೀವೇನೋ ಒಂದು ಖರ್ಚು ಹಾಕೊಂಡು ಬರಬೇಡಿ.
ಅವ್ರದ್ದು ಅವ್ರದ್ದೇ ಆದಂಥ ನೇಮ್ ಇದೆ. ನಾವು ಆಂಧ್ರದಲ್ಲಿ ಹಾಕಿ ನೇಮ್ ಮಾಡ್ತೀವಿ, ನಾವು ಏನು ಖರ್ಚು ಬೀಳ್ತದೆ ನೀವು ಅಲ್ಲಿಂದ ಇಲ್ಲಿಗೆ ಹಾಕೊಂಡು ಬರೋಕ್ಕೆ, ಅದನ್ನು ಕೊಟ್ಟು ಕೈಗೂ ದುಡ್ಡು ಕೊಡ್ತೀವಿ ಅಂತ ಹೇಳ್ತವ್ರೆ. ನಾವು ಆಯಿತು ನೋಡೋಣ, ರೇಸ್ ಇಲ್ಲ ಅಂದರೆ ಯಾವುದೂ ಹಾಕೋಣ ಅಂತ ಹೇಳಿದ್ದೀವಿ.
ಅಲ್ಲಿ ಗಂಟ ಬೇಡಿಕೆ ಐತೆ, ಆಂಧ್ರಕ್ಕೆ ಗಂಟನೂ ಇವತ್ತಿಗೆ ಗ್ಲಾಸ್ಗೆ ಬೇಡಿಕೆ ಐತೆ.
ಇಲ್ಲಿ ಲೋಕಲಲ್ಲೂ ಕೇಳ್ತಿದ್ದಾರೆ.
ಕೇಳ್ತಿದ್ದಾರೆ. ನಾವು ಯಾರಿಗೂ ನಮ್ಗೆ ಕೊಡ್ತಾ ಇದೀವಿ ಎಲ್ಲರಿಗೂ ಒಂದೊಂದು ಕಣ ಒಂದೊಂದು ಕಣ, ಯಾಕಂದ್ರೆ ರೇಸ್ ಈಗ ಹತ್ರ ಯಾವೂ ಇಲ್ಲ.
ಲೋಕಲ್ ಕೇಳ್ತೀವಿ. ಗ್ಲಾಸ್ ಅನ್ನೋದು ಒಂದೇ ಇರೋದು, ಹತ್ತಿದ್ದಿದ್ರೆ ಹತ್ತು ಜನ ಕೊಡ್ಬೋದಾಯ್ತು, ಒಂದಿರೋದಕ್ಕೆ ಎಲ್ರಿಗೂ ಒಂದೊಂದು ಕಣ ಕೊಡ್ತಾಯಿದ್ದೀವಿ.
ಇದ್ದಾಗಿದ್ದಾಗ ಕೊಟ್ಕ ಕೊಡ್ತು
ಅವ್ರಿಗೂ ಒಂದು ಖುಷಿ ನಮ್ಮ ಗ್ಲಾಸ್ ಅಂತ ಹಾಕಿದ್ರೆ.
ಈಗ ನಾನು ಪಿಚ್ಚಿಗೆ ಹಾಕೊಂಡು ಹೋಗ್ತೀನಿ ಅಂತ ಯಾರು ಕೇಳಿದ್ರೆ ನಿಮ್ಮ ಜೊತೆಲಿರೋರು ಕೊಡ್ತಿದ್ದೀರಾ?
ಹಾಂ, ಕೊಡ್ ಎಲ್ರಿಗೂ ಕೊಟ್ಟಿದ್ದೀವಿ, ಆ ಥರ ಏನಿಲ್ಲ, ಎಲ್ರಿಗೂ ಕೊಟ್ಟಿದ್ದೀವಿ.
ಕೊಡ್ತಿದೀವಿ ಕೊಡ್ತಿದೀವಿ ಅಣ್ಣ, ಆ ಥರ ಎಲ್ಲರಿಗೂ ಕೊಟ್ಟಿದ್ದೀವಿ ಆಲ್ಮೋಸ್ಟು. ಯಾಕಂದರೆ ಬಸವಣ್ಣ ದೇವರು ಓಡ ಮನ್ಸಿದ್ರೆ ಎಲ್ಲ ಎತ್ತು ಓಡ್ತಾವಣ, ಎಲ್ಲ ಬಸವಣ್ಣ ದೇವರು, ಯಾವ್ರ ಮೇಲೆ ಒಂದೇ ಆಡೋಕ್ಕಾಗಲ್ಲ ಇಲ್ಲಿ. ಹಣೆ ಬರ ಚೆನ್ನಾಗಿದ್ರೆ ಎಲ್ಲ ಹೊಡಿತಾವ
ನಿಮಗೆ ಖುಷಿ ಕೊಟ್ಟಂಥ ಪಿಚ್ಚು ಯಾವುದು?
ಅಣ್ಣ. ನಮಗೆ ಖುಷಿ ಕೊಟ್ಟಂಥ ಪಿಚ್ ಅಂದರೆ ಮುಗುಳುವಳಿ ಅಣ್ಣ.
ಅದು ಬಿಟ್ರೆ ಅಜ್ಜಂಪುರ ಮೊದಲನೇ ಪ್ಲೇಸ್ ಮಾಡಿದ್ದು ಗ್ಲಾಸು ಸುಲ್ತಾನು, ಅದ್ರ ಮರೆಯೋಕ್ಕಂತೂ ಆಗಲ್ಲ ಯಾವತ್ತೂ.
ಅಲ್ಲಿ ಯಾವ ರೀತಿ ಅಜ್ಜಪುರದಲ್ಲಿ ಆಟ ಇತ್ತು, ಎಷ್ಟು ಜೋಡಿ ಮೇಲೆ ಅದು ಗೆಲ್ತು?
ಸುಮಾರು ಒಂದು ಐದು ಜೋಡಿ ಮೇಲೆ ಗೆದ್ದೆ, ಆರನೇ ಜೋಡಿ ಮೇಲೆ ಫೈನಲ್ ಇತ್ತಣ್ಣ ಅಜ್ಜಂಪುರದಾಗೆ. ಇಲ್ಲಿ ಬಂದು ಮುಗುಳುವಳ್ಳಿಯಲ್ಲಿ ಎಂಟು ರೌಂಡ್ ಹೊಡಿದೆ ಅಣ್ಣ. ಎಂಟು ರೋಡಲ್ಲಿ ಎಂಟನೇ ರೌಂಡಲ್ಲಿ ಫೈನಲಲ್ಲಿ ಪ್ರೈಸ್ ಹೊಡೆದಿದೆ, bike prize T V S ರೇಡಾನು.
ಮುಗುರುವಳ್ಳಿಲಿ ಏನು ಅಂದರೆ ಒಂದು ಕಸಿ ಒಂದು ಗೂಳಿ, ಎರಡು ಗೂಳಿ ಹಾಕೋಂಗಿಲ್ಲ.
ಒಂದು ಕಸಿ ಒಂದು ಗೂಳಿ, ಅದಕ್ಕೋಸ್ಕರ ನೌಲೂರು ಕರ ಅಂತ ಇದೆ ಒಂದು ಕಸಿ, ಅದನ್ನು ಹಾಕಿ ಹೊಡೆದಿದ್ದೀವಿ.
ಅದನ್ನು
ಹತ್ತಳ್ಳಿ ಬಾಬು ಹತ್ರ ಇದೆ ಅದು.
ಬೆಂಗಳೂರು ಪಿಚ್ಚಲ್ಲಿ ಮಾತ್ರ ಎರಡು ಗೂಳಿ ಮಾಡಿದ್ದಾರೆ,
ಎರಡು ಗೂಳಿ ಮಾಡಿದಾರಣ್ಣ. ಎಲ್ಲ ಕಡೆ ಚಿಕ್ಕಮಂಗ್ಳೂರು ಮಂಡ್ಯ ಸೈಡಲ್ಲಿ ಎರಡು ಗೂಳಿ ಇದೆ. ಅಂದರೆ ಅವ್ರ ವಾತಾವರಣ ಅಡ್ಜಸ್ಟ್ ಆದಂಗೆ ಮಾಡ್ತಾರಣ್ಣ.
ಸುಮಾರು ಕಡೆ ಒಂದು ಕಸಿ ಒಂದು ಗೂಳಿ ಒಂದು ಕಸಿ ಒಂದು ಗೂಳಿ ಮಾಡಿದ್ದಾರೆ.
ಹ್ಞೂ
ಒಂದು
ಒಂದು ಕಸಿ ಒಂದು ಗೂಳಿ
ಒಂದು
ಕಸಿ ಒಂದು ಗೂಳಿ ಮಾಡಿದಾಗ ಸರ್ದಾರ್ ಅಂತ ಐತೆ ಪಾಲಹಳ್ಳಿ ಅವ್ರ
ಮಾಡಿದ್ದಾರೆ.
ಅದನ್ನು ಹಾಕಿ ಪ್ರೈಸ್ ಮಾಡಿದ್ದೀವಣ್ಣ.
ಹತ್ರ, ಪಾಪು ಸುಬ್ಬಣ್ಣ ಅಂತ ಅಭಿಯಣ್ಣ ಅಂತ ಅವ್ರೆ ಅವ್ರ ಹತ್ರ, ಅವ್ರ ಜೊತೆ ಹಾಕೊಂಡು ಫಸ್ಟ್ ಹೊಡೆದಿದ್ದೀವಿ. ನೂಲೂರು ಕರ ಅಂತ ಐತೆ, ಅದ್ರ ಜೊತೆ ಹಾಕೊಂಡು ಫಸ್ಟ್ ಹೊಡೆದಿದ್ದೀವಿ.
ಹ್ಞೂ ಹ್ಞೂ ನಿಮ್ಗೆ ಎಷ್ಟು ಖುಷಿ ಇದೆ ಸರ್ ಈಗ? ಬೇರೆ ಏನೋ ಕೆಲಸ ಮಾಡ್ಕೊಂಡು ಊರ ಮನೇಲಿ ಎಷ್ಟೊಂದು ಜನ ಇರ್ತಾರೆ, ಈ ಗೂಳಿ ಕಟ್ಟೋದಷ್ಟು ಖುಷಿ ಸುಲಭ ಅಲ್ಲ.
ಸರ್ ಮನೆಯವ್ರು
ಎಷ್ಟು ಖುಷಿ ಇದೆ ನಿಮಗೆ?
ನಾವು ಅಂದ್ರೆ ಮನೆಯವರು ಸಪೋರ್ಟ್ ಇಲ್ಲ ಅಂದ್ರೆ ನಾವು ಈ ರೀತಿ ಬರೋಕ್ಕಾಗಲ್ಲ.
ಮನೆಯವರು
ನಮ್ಮ ಮನೇಲೂ ಬೇರೆ ಕಡೆ ಜೂಜು ಇಸ್ಪೀಟು ಎಣ್ಣೆ ಅನ್ಕೊ ಹೋದ್ರೆ ಬೈತಾರೆ. ಆದ್ರೆ ಇದೊಂಥರ ಕಲೆ, ಬಸವಣ್ಣ ದೇವ್ರನ್ನ ಮೆರೆಸ್ತವ್ರೆ. ಮತ್ತೆ ಇದು ಗ್ರಾಮೀಣ ಕ್ರೀಡೆ ಕ್ರೀಡೆ ಆಗಿರೋದ್ರಿಂದ ಜನಗಳು ಸಪೋರ್ಟ್ ಮಾಡ್ತಾರೆ.
ಫಸ್ಟು
ಮನೆಯವರು ಏನು ನಾವಿಲ್ಲ ಅಂದ್ರೂ ಹುಲ್ಲು ಮೇವು ಉಳ್ಳಿ ಹಾಕಿ ನೋಡ್ಕೊಂತಾರೆ. ಅದರಿಂದ ನಾವು ಇಲ್ಲಿ ಬಂದಿರೋದು.
ಹೇಗೆ ಗ್ಲಾಸ್ ಹೇಗೆ ಸಾಧುನಾ? ತುಂಬ ರ್ಯಾಶ ಗೂಳಿ ಅಂದರೆ ಸ್ವಲ್ಪ ರ್ಯಾಶ್ ಇರ್ತವೆ ಅಂತ ಕೇಳ್ಪಟ್ಟಿನಿ, ಇದು
ಅಂದ್ರೆ
ಸರ್ ಮನೇಲೇನೆ ಮನೇಲೇ
ಹೇಗೆ?
ಮನೇಲಿ ಹಸುಮಗ ಇದ್ದಂಗೆ
ಒಂಥರ, ಪಿಚ್ಚಲ್ಲೇ ಒಂಥರ ಇರ್ತದೆ. ಮನೇಲಿ ಅಂದರೆ ಪ ಯಾರು ಚಿಕ್ಕ ಪಾಪುಗಳು ಹಿಡ್ಕೋಬೋದು, ಪಿಚ್ಚಲ್ಲೂ ಹಿಡ್ಕೋಬೋದು, ಆದರೆ ಒಗ್ಬೇಕು ಅದಕ್ಕೆ.
ಹಿಡ್ಕೊ ಓಡಾಡ್ಬೋದು. ಅಂದ್ರೆ ನೋಡಿರೋ ಮಕ್ಕಗಳು ನೋಡಿದ್ರೆ ಒಂದ್ ಸ್ವಲ್ಪ ಮಾತಾಡ್ತಾರೆ. ಯಾಕಂದ್ರೆ ಜನಗಳು ಈಗ ನಾವು ಯಾರೋ ಗೊತ್ತಿಲ್ಲದೆ ಇದ್ರೆ ನಾವು ಮಾತಾಡ್ಸಕ್ ಹೋಗಲ್ಲ. ಅದೇ ರೀತಿ ಗ್ಲಾಸ್ ತರ ಗ್ಲಾಸು ಕೂಡ ನೋಡಿಲ್ದೇ ಇರೋರಾದ್ರೆ ಒಂದ್ ಸ್ವಲ್ಪ ರಾಸ್ ಮಾಡುತ್ತೆ, ಇಲ್ಲಾಂದ್ರೆ ತಾಳ್ಮೆಗೆ ನಿಂತ್ಕೊಂತದೆ.
ಇದು ಗೆದ್ದು ನಿಮ್ಮ ಊರಿಗೆ ಹೋದಾಗ ಸಂಭ್ರಮಾಚರಣೆ ಯಾವ ರೀತಿ ಇರುತ್ತೆ ನಿಮ್ಮ?
ಅದು ಹೇಳಕ್ ಆಗಲ್ಲ ಬಿಡಿ.
ಅದು ಹೇಳೋಕ್ಕಾಗಲ್ಲ
ಫುಲ್ಲು ಅಭಿಮಾನಿಗಳು ಊರು ತುಂಬ. ಇಷ್ಟು ಸಣ್ಣ ಹುಡುಗರು ಕೇಳಿದ್ರು ಗ್ಲಾಸ್ ಅಂತ ಹೇಳ್ತಾರೆ, ಮನೆ ಹತ್ರ ಬಂದು ತೋರಿಸ್ಬಿಟ್ಟು ಹೋಗ್ತಾರೆ. ಆ ಥರ ಅಭಿಮಾನಿಗಳಿದ್ದಾರೆ,
ಇದರಿಂದ ನಿಮ್ಮ ಹೆಸರೆಲ್ಲ ತುಂಬ ಕರ್ನಾಟಕದಲ್ಲಿ ಇದೆ. ನಿಮ್ಮನ್ನೆಲ್ಲ ದೊಡ್ಡ ದೊಡ್ಡವರೆಲ್ಲ ಯಾವ ರೀತಿ
ಗುರ್ತಿಸ್ತಾರೆ. ಎಲ್ಲೇ ಕಡೆ ಹೋದ್ರು ಆಲ್ಮೋಸ್ಟ್ ಗ್ಲಾಸ್ ಓನರ್ ಬಂದ್ರು ಅಂತಾನೆ ಗುರ್ತಿಸ್ತಾರೆ. ಅಂದ್ರೆ ನಮ್ಮ ಅಣ್ಣಂದು ಎಲ್ಲ ಇನ್ಚಾರ್ಜು. ನಾವು ಆಲ್ಮೋಸ್ಟ್ ರೇಸ್ಗೆಲ್ಲ ಹೋಗಲ್ಲ. ಆಲ್ಮೋಸ್ಟ್ ಹಸಿನ ರೇಸು ಎತ್ತಿನ ರೇಸ್ಗೆಲ್ಲ ಹೋದ್ರೆ ಗ್ಲಾಸ್ ಕಾರ್ತಿ ಅಂತಾನೆ ಕಂಡುಹಿಡಿಯೋದು. ಇನ್ನು ನಾ ಬರೀ ಕಾರ್ತಿ ಅಂತ ಎಲ್ಲೂ ಕಂಡಿಡ, ಗ್ಲಾಸ್ ಕಾರ್ತಿ ಓನರ್ ಬಂದ ಅಂತಾನೆ ಕಂಡುಹಿಡಿತಾರೆ ಆಲ್ಮೋಸ್ಟ್. ಈ ಎತ್ತಿನಿಂದ ನಮ್ಮ ಹೆಸರು ಹಳ್ಳಿಯಿಂದ ಸಿಟಿ ದಿಲ್ಲಿವರೆಗೂ ಅಂತ ಎಲ್ಲ ಕಡೆ ಫೇಮಸ್ ಆಗಿದೆ ಅಷ್ಟೆ.
ಈಗ ಕೆಲವೊಬ್ರು ಹೇಳ್ತಾರೆ ಗೂಳಿಗಳು ಕಟ್ಕೊಂಡು ಏನು ಮಾಡ್ತಾರೆ ಅವ್ರು ಹಂಗೆ ಹಂಗೆ ಅಂತ. ಈ ಗೂಳಿಗಳಲ್ಲಿ ನೀವು ಅಂಥವ್ರಿಗೆಲ್ಲ ಹೇಳಕ್ಕೆ ಏನು ಬಯಸ್ತೀರಾ? ಏನು ಸಂಪಾದನೆ ಮಾಡಿದ್ದೀರಾ ಇದರಲ್ಲಿ, ಏನು ಹೆಸರು ಮಾಡಿದ್ದೀರಾ ಅನ್ನೋರಿಗೆಲ್ಲ ಏನು
ನಾವು
ಸರ್.
ಹೇಳಕ್ಕೆ ಬಯಸ್ತೀರಾ?
ಸಂಪಾದನೆ ಅನ್ನೋದೇನಿಲ್ಲ ಇದರಲ್ಲಿ, ಖುಷಿ ಅಷ್ಟೇನೆ, ಸಮಾಧಾನ ನಮಗೆ.
ಖುಷಿ, ಮನ್ಸಿಗೆ ಸಮಾಧಾನ. ಬಸವಣ್ಣ ದೇವರು ಒಂದ್ ಕಡೆ ಎಲ್ಲೋ ಒಂದ್ ಹೆಸರು ಮಾಡ್ತೈತೆ,
ಅವರು ಕಂಪ್ನಿಗೆ ಹೋದರೆ ಇಂಜಿನಿಯರ್ ಮಾಡಿ ಕಂಪ್ನಿಗೆ ಹೋದರೆ ಅವ್ರಿಗೊಂಥರ ಖುಷಿ ಇರುತ್ತೆ, ನಮ್ಗೆ ಇದೇನೇ ಖುಷಿ. ನಾವು ಇಲ್ಲಿಗೆ ಬಂದರೆ ಒಂಥರ ಖುಷಿ, ಮನೇಲಿದ್ರೆ ಖುಷಿ ಇಲ್ಲ, ಇಲ್ಲಿಗೆ ಬಂದರೆ ಕ್ರೇಜ್ ಅಷ್ಟೇ.
ಕ್ರೇಜು.
ಇದರಿಂದ ಸಂಪಾದನೆ ಏನಿಲ್ಲ, ಒಂದು ಖುಷಿ, ಒಂದು ನೇಮ್, ಓ ಬಂದ ನೋಡಪ್ಪ ಪಪ್ಪುಸಿ ಗ್ಲಾ ಗ್ಲಾಸ್ ಇಟ್ಕೊಂಡು ಆ ಥರ ಖುಷಿ.
ಮತ್ತೆ ಈಗ ಈಗ ಏನಾಗಿದೆ ಅಂದ್ರೆ ರೇಸ್ ಇಲ್ಲ ಅಂದ್ರೆ, ಇಲ್ಲ ಸೆಲೆಕ್ಷನ್ ಜಾತ್ರೆಗಳಿಲ್ಲ ಅಂದ್ರೆ ಎತ್ಕೊಂಡು ಮೀಸಕ್ ಹೋಗಲ್ಲ, ಗೇಯೋದು, ಆದಷ್ಟು ತಿಂಡಿ ಕೊಡೋದು ಆ ಥರ ಮಾಡ್ತಾರೆ. ಈ ಥರ ರೇಸ್ಗಳು ಸೆಲೆಕ್ಷನ್ ಜಾತ್ರೆಗಳಿರೋ ಕಾರಣ ಏನ್ ಮಾಡ್ತಾರೆ, ತಡಪ್ಪ ನಾಲ್ಕು ಜನ ಬರ್ತಾರೆ ಓಡ್ಬೇಕು ಎತ್ತು ಅನ್ನೋ ಕಾರಣಕ್ಕೋಸ್ಕರ ಚೆನ್ನಾಗಿ ಮೀಸ್ತಾರೆ, ದಷ್ಟಪುಷ್ಟದಿಂದ ಮುಳುಗ್ತಾರೆ. ಅದರಿಂದ ಎಲ್ಲರೂ ಒಂದೊಂದು ಮನೇಲಿ ಒಂದ್ ಎತ್ನಾರು ನಾಡೆತ್ನಾರು ಸಾಕಿ ಅಂತ ಹೇಳಕ್ ಇಷ್ಟಪಡ್ತೀವಿ.
ಅಂದರೆ ರೈತರ ಮಕ್ಳಿಗೆ ಇದೇ ಖುಷಿ ಅಂತ ಹೇಳ್ತೀರಾ?
ಇದೇ ಖುಷಿ, ಇದು ಬಿಟ್ರೆ ಇನ್ಯಾವುದಿಲ್ಲ.
ಇದ್ರ ಮುಂದೆ ಯಾವುದು ಏನೇ ಕೊಟ್ಟರು ಅದ್ರ ಬೆಲೆ ಝೀರೋನೇ ಅಂತ ಹೇಳ್ತೀರಾ?
ಹಾಂ, ಇಲ್ಲ ಇಲ್ಲ ಝೀರೋ.
ಝೀರೋನೇ ಝೀರೋನೇ, ಬೆಲೆ ಕಟ್ಟೋಕ್ಕಾಗಲ್ಲ.
ಹ್ಞೂ.
ದುಡ್ಡು ಇವತ್ತಿಲ್ಲ ನಾಳೆ ಸಂಪಾದನೆ ಮಾಡ್ತೀವಿ. ದುಡ್ಡು ಸಂಪಾದನೆ ಮಾಡಿದವ್ರು ಕೋಟಿಗಟ್ಟಲೆ ಇದ್ದಾರೆ ಇಲ್ಲಿ, ಕಂಡಿಡಿಯಕ್ಕೆ ಹೋಗಲ್ಲ ಅವ್ರನ್ನ. ಆದರೆ ಈಗ ಗ್ಲಾಸ್ ಅಂತ ಇರೋದು ಒಂದೇ ಇತ್ತು, ಆದ್ರೆ ಅದನ್ನು ಜನ ಎಷ್ಟು ಜನ ಕಂಡುಹಿಡಿತಾರೆ, ಗ್ಲಾಸ್ ಓನರ್ ಬಂದ ಅಂತ ಕಂಡುಹಿಡಿತಾರೆ. ಆ ಥರ ದುಡ್ಡು ಸಂಪಾದನೆ ಮಾಡಿದ್ರೆ ಏನು ಪ್ರಯೋಜನ ಇಲ್ಲ. ಪ್ರಯೋಜನ ಇಲ್ಲ ಅಂದರೆ ಅವ್ರ ಜೀವನಕ್ಕೆ ಬೇಕು ದುಡ್ಡು, ಇಲ್ಲ ಅಂತಲ್ಲ. ಅಂದರೆ ಒಂದು ನೇಮು ಕಂಡುಹಿಡಿತಾರೆ ಎಲ್ಲರೂ ಒಂದು ನಾಲ್ಕು ಜನ ಜನ ಅಂದರೆ ಈ ಎತ್ತಿಂದನೇ ಕಾರಣ. ನಾವು
ಈ ಬೆಂಗಳೂರಿಗೆ ನೀವು ಬಂದಿದ್ರಲ್ಲ ಈಗ, ಇದರಿಂದ ಎಷ್ಟು ಅದನ್ನು ಚೆನ್ನಾಗಿ ನೋಡ್ಕೊಂಡ್ರಿ ಮತ್ತು ಎಷ್ಟು ದಿವಸದ ಗಂಟ ರೆಸ್ಟ್ ಇಟ್ಟಿದ್ರಿ?
ನಾವು ಆಲ್ಮೋಸ್ಟು ಯಾವಾಗ್ಲೂ ರೆಸ್ಟೇ ಕೊಡೋದು, ಕೆಲಸ ಏನು ಮಾಡಲ್ಲ.
ರೆಸ್ಟೇನೆ ಸರ್, ಆಲ್ಮೋಸ್ಟ್ ರೆಸ್ಟೇನೆ. ಕೆಲಸ ಏನಿಲ್ಲ, ಅದನ್ನು ವಾಕಿಂಗು ಈಜು ರೆಸ್ಟು ಅಷ್ಟೇ.
ಈಜು ವರ್ಷ
ಅದೇನು ಏನು ಮಾಡಬೇಕಾಗಿಲ್ಲ. ಅದು ಇವಾಗ ಬಂದು ಓಡಿದ್ರೇ ಸಾಕು, ಮನೇಲಿ ನೆಮ್ಮದಿಯಾಗಿ ಮಲಗಿರ್ತದೆ. ಈಗ ಓಡ್ಬಿಟ್ಟು ಹೋದ ತಕ್ಷಣ ಬಿಸಿನೀರಲ್ಲಿ ತೊಳಿತೀವಿ, ಪೇಯ್ನ್ ಕಿಲ್ಲರ್ ಇಂಜೆಕ್ಷನ್ ಕುಡಿಸ್ತೀವಿ, ನೆಮ್ಮದಿಯಾಗಿ ಮಲ್ಕೊಳ್ತದೆ ಅಷ್ಟೇ ಸರ್. ಅದೇನಿಲ್ಲ. ಒಂದು ಒಂದು ವಾರ ವಾಕು ಈಜು ಏನು ಮಾಡಿಸಲ್ಲ, ನೆಮ್ಮದಿಯಾಗಿ ರೆಸ್ಟ್ ತಗೊಂಡು ಒಂದು ವಾರ ಆದಮೇಲೆ ರೈಸ್ ಅನೌನ್ಸ್ ಆದ ಆದ ತಕ್ಷಣ ಮಾಡ್ತೀವಿ.
ಮಾಡ್ತೀವಿ
ಜಾಕಿಗಳೆಲ್ಲ ಯಾರು ಸರ್ ಇದಕ್ಕೆ?
ಸರ್. ಇದಕ್ಕೆ ಜಾಕಿ ಬಂದು ಸರ್ ಚಾಂಪಿಯನ್ ಡ್ರೈವರ್ ಅಂತಾನೆ ಫೇಮಸ್ ಆಗಿರೋಂಥ ಮಹೇಶ್ ಅಣ್ಣ ಬೀರ್ಗೊಂಡಳ್ಳಿ ಅವರು. ಅವರು ನಮಗೆ ಡ್ರೈವರ್ ಅನ್ನೋದಕ್ಕಿಂತ ನಮ್ಮ ಗುರುಗಳು ರೇಸ್ಗೆ ಬರೋಕ್ಕೂ ಕಾರಣನೇ ಅವರು. ಕಾರಣ ಅಂದರೆ ರೇಸ್ಗೆ ನಾವು ಬಂದು ಅಂದರೆ ನಮಗೆ ಈ ದಾರಿಲಿ ಹಿಂಗೆ ಹೋಗಿ ಸರಿ ದಾರಿ ಅಂತ ದಾರಿ ತೋರ್ಸ್ಕೊ ಹೋಗ್ತಾರ ಮಾರ್ಗದರ್ಶಿಗಳು ಅವರೇ. ಯಾವುದೇ ಎತ್ತು ಮಾಡಬೇಕು ಅಂದರೆ ಎಲ್ಲದಕ್ಕೂ ಕಾರಣ ಅವರೇ. ಅವ್ರ ತಮ್ಮ ಅವಿಯಣ್ಣ ಅಂತ ಅವರು. ಆಮೇಲೆ ಕೆಳಗಡೆ ಡ್ರೈವರ್ ಬಂದು ಅಣ್ಣ ಕಾರೇಕುರ ಚಂದು ಅಣ್ಣ ಅಂತ, ಅವರು ಒಳ್ಳೆ ಡ್ರೈವರು. ಅವರು ಅವ್ರ ಕಡೆಯಿಂದ ನಾವು ಜಾಕಿಗಳನ್ನ ಮಡಿಕೊಂಡಿದ್ದೀವಿ.
ನೀವೆಲ್ಲ ಒಂದು ರೇಸಿಗೆ ಬಂದರೆ ಎಷ್ಟು ಜನ ಬರ್ತೀರಾ? ನಿಮ್ಮ ಹುಡುಗರೆಲ್ಲ ಯಾವ ರೀತಿ ನಿಮ್ಗೆ ಸಪೋರ್ಟ್ ಕೊಡ್ತಾರೆ?
ನಾವು ಹುಡುಗರು ನಾವು ಕರ್ಕೊಂಡು ಬರ್ತಾ ಇದ್ರು ಅವರೇ ಕಾರ್ ಮಾರ್ಕೊಂಡವರು ಬರ್ತಾರೆ ರೇಸ್ ನೋಡೋದಕ್ಕೆ. ಆ ಥರ ಅಭಿಮಾನಿಗಳಿದ್ದಾರೆ ಇದಕ್ಕೆ. ನಾವು ಆಲ್ಮೋಸ್ಟ್ ಬಂದರೆ ಒಂದು ಐದರಿಂದ ಆರು ಜನ ನಾವು ಬರ್ಬೋದು ಆಟೋದಲ್ಲಿ. ಅಂದರೆ ಲಾಂಗ್ ಡ್ರೈವ್ ಹೋದರೆ ಮನೆ ಕಡೆ ಬಿಡೋ ಕೆಲಸಗಳು ಇರ್ತದೆ, ಬರ್ತಾರೆ. ಈಗ ಆಲ್ಮೋಸ್ಟ್ ನಮ್ಮ ಬೆಂಗಳೂರು ರೇಸ್ಗೆ ನಮ್ಮ ಊರಿಂದ ಒಂದು ಐವತ್ತು ಹುಡುಗರು ಬಂದಿದ್ದೀವಿ. ಆ ರೀತಿ ಫ್ಯಾನ್ಸ್ ಕ್ರೇಜ್ ಇದೆ ಇದಕ್ಕೆ.
ಈಗ ಫಸ್ಟ್ ಟೈಮ್ ಬೆಂಗಳೂರಲ್ಲಿ ರೇಸ್ ಮಾಡ್ತಾ ಇದ್ದಾರೆ ಸಂತೋಷಣ್ಣ, ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ಹಾಂ,
ಒಂದು ಒಳ್ಳೆ ರೇಸ್ ಮಾಡ್ತಿದ್ದಾರೆ, ಇಡೀ ಬೆಂಗಳೂರಲ್ಲಿರೋ ಜನಕ್ಕೆಲ್ಲ ತೋರಿಸ್ತಿದ್ದಾರೆ ರೇಸ್ ಬಗ್ಗೆ, ಎತ್ತುಗಳ ಬಗ್ಗೆ, ಇದ್ರ ಬಗ್ಗೆ ಎಲ್ಲ ನಮ್ಮ ಇದ್ರ ಬಗ್ಗೆ ಹೇಳಿ.
ಅಂದರೆ ಬೆಂಗಳೂರಲ್ಲಿ ಆಲ್ಮೋಸ್ಟ್ ನಾನು ರೈಸ್ ನೋಡುತ್ತಿಂದನೂ ಯಾರೂ ರೇಸ್ ನಡೆಸಿಲ್ಲ. ಇಲ್ಲಿ ವರ್ತೂರು ಸಂತೋಷ್ ಅಣ್ಣ ಅವರು ರೇಸ್ ನಡೆಸ್ತಾರೆ, ಅದರಿಂದ ನಮಗೆ ತುಂಬ ಖುಷಿ. ಯಾಕಂದರೆ ಈ ಥರ ಇವರು ರೇಸ್ ನಡೆಸ್ತಾ ಇದ್ರೆ ದೊಡ್ಡ ಮಾಡ್ತಾರೆ, ಇನ್ನೂ ಎಲ್ಲ ಕಡೆ ಹಲ್ವಾರು ಕಡೆ ರೇಸ್ ನಡೆಸ್ತಾರೆ ಮುಂದೆ ನಿಂತು. ಅದಕ್ಕೋಸ್ಕರ ಖುಷಿ ಆಗ್ತದೆ ಬೆಂಗಳೂರಲ್ಲಿ ರೇಸ್ ನಡೆಸೋರೆ ಅಂದರೆ ಹಳ್ಳಿಗಳಲ್ಲೂ ನಡೆಸ್ತಾರೆ ಅಂತ. ಇಲ್ಲಿ ಆಲ್ಮೋಸ್ಟ್ ಇಲ್ಲಿ ಬಂದಿರೋ ಎತ್ಗಳೆಲ್ಲ ಗೆಲ್ತೀನಿ ಅಂತಲೇ ಬಂದಿರೋದು. ಅಷ್ಟಿಲ್ಲ ಅಂತ ಚಿಕ್ಕಮಗಳೂರು, ಆಂಧ್ರ, ತಮಿಳ್ನಾಡು ಮತ್ತು ಹೊಸ ಹೊಸದಾಗಿ ಮಹಾರಾಷ್ಟ್ರದಿಂದ ಎಲ್ಲ ತಂದಿದ್ದಾರೆ, ಮಂಡ್ಯದಿಂದ ಎಲ್ಲ ಎತ್ತು ಬಂದಿದ್ದಾರೆ. ಅವರೆಲ್ಲ ಸೋಲ್ತೀನಿ ಅಂತ ಬಂದಿಲ್ಲ, ಎಲ್ಲ ಗೆಲ್ಲಬೇಕು ಅಂತಲೇ ಬಂದಿರೋದು. ಯಾವ ಗೆದ್ರು ಖುಷಿನೇ, ಭಗವಂತ ಯಾವ ಎತ್ಗಳು ಗೆಲ್ಸೋದು ಖುಷಿನೇ. ಯಾಕಂದರೆ ಎಲ್ಲ ಬಸವಣ್ಣ ದೇವ್ರು ಒಂದೇ.
ನಾವು ನಾವೇ ಗೆಲ್ತೀವಿ ಅಂತ ಏನು ಹೇಳೋಕೆ ಹಾಂ ಮಾಡಬಾರ್ದು.
ಅದೇ ಮೂಕ್ ಪ್ರಾಣಿ ಮೇಲೆ ಭೇದ ಭಾವ ಮಾಡಬಾರ್ದು, ಬಸವಣ್ಣ ಎಲ್ಲ ಒಂದೇ.
ಅವು ಮನ್ಸು ಬಿಚ್ಚಿ ಆಡಿದ್ರೆ ಯಾವ ಬೇಕಾದ್ರೂ ಗೆಲ್ಬೋದು.
ಈಗ ಕೆಲವು ಜನ ಇಂಥ ರೇಸ್ ಎಲ್ಲ ನಿಲ್ಲಿಸ್ತಿದ್ದಾರೆ, ತುಂಬ ಹಿಂಸೆ ಕೊಡ್ತಾರೆ, ಪ್ರಾಬ್ಲಮ್ ಮಾಡ್ತಿದ್ದಾರೆ.
ರೇಸ್ ಎಲ್ಲ ನಿಲ್ಸ್ಬಿಟ್ರೆ ಯಾರನ್ನೂ ಇಷ್ಟು ಚೆನ್ನಾಗಿ ಎತ್ತು ನೋಡ್ಕೊಳ್ಳಲ್ಲ. ಇವಾಗ ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಒಂದು ಎತ್ತಿನಿಂದ ಎಷ್ಟು ಚೆನ್ನಾಗಿದ್ದಾರೆ ಅಂತ. ಅದೇ ರೀತಿ ರೇಸ್ ಎಲ್ಲ ನಿಲ್ಸ್ಬಿಟ್ರೆ ನೀವು ನೋಡೋಕ್ಕಾಗಲ್ಲ, ಎಲ್ಲ ಯಾರಿಗೆ ಸಾಕ್ತಾರೆ ಅಂದ್ಬಿಟ್ಟು ಈಗ ಎಲ್ಲ ಕಡ ಕಸಾಬ್ ಕಾಯಿನ ಹೊಡೆದು ಕುಯ್ಸಾಕ್ತಾರೆ, ಆ ರೀತಿ ಮಾಡ್ತಾರೆ. ಇಲ್ಲಾಂದ್ರೆ ಇನ್ನೇನು ಯೂಸ್ ಮಾಡಲ್ಲ ಇದನ್ನ. ಇನ್ನು ಕೆಲಸ ಮಾಡಕ್ಕೆ ಹೋಗ್ತೀರಾ, ಏನು ಕೆಲಸನೂ ಮಾಡ್ಸಲ್ಲ, ಅಷ್ಟಿಂದ ಮಾಡ್ಸಿಲ್ಲ ಯಾವುದನ್ನು. ಅದಕ್ಕೋಸ್ಕರ.